মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ತೊಂಬತ್ತೈದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಜೈತ ಯಾತ್ರೆಗೆ ಸನ್ನಾಹ ಅನ್ನುವಂತಹ ಅಧ್ಯಾಯದಲ್ಲಿ ಗಮನಿಸ್ತಾ ಇದ್ವಿ. ಮಾನವನ ಮನಃಶಕ್ತಿಯ ಅಗಾಧತೆಯ ಬಗ್ಗೆ ಸ್ವಾಮೀಜಿ ಆಳವಾಗಿ ಚಿಂತನೆ ಮಾಡೋ ಹಾಗೆ ಮಾಡ್ತಾ ಅದಕ್ಕೆ ಸಂಬಂಧಿಸಿದಂತಹ ಒಂದು ಘಟನೆ ಹೈದರಾಬಾದಲ್ಲಿದ್ದಾಗ ನಡೆಯುತ್ತೆ. ಆ ಘಟನೆ ಏನು ಅನ್ನೋದನ್ನು ಈಗ ಗಮನಿಸೋಣ. ಅದರ ಮುಂದುವರೆದ ಭಾಗ. ಮಾನವನ ಮನಃಶಕ್ತಿಯ ಅಗಾಧತೆ ಬಗ್ಗೆ ಸ್ವಾಮೀಜಿ ಆಳವಾಗಿ ಚಿಂತನೆ ಮಾಡಿದಂತಹ ಘಟನೆ ಸ್ವಾಮೀಜಿ ಹೈದರಾಬಾದ್ನಲ್ಲಿದ್ದಾಗ ನಡೆಯುತ್ತೆ. ಇಲ್ಲಿನ ಒಬ್ಬ ಬ್ರಾಹ್ಮಣ ಎಲ್ಲಿಂದಲೋ ಒಂದು ಹಲವಾರು ವಸ್ತುಗಳನ್ನು ಸೃಷ್ಟಿಸಬಲ್ಲವನಾಗಿದ್ದ. ಇವನು ಒಬ್ಬ ವ್ಯಾಪಾರಸ್ಥ, ಇವನು ಒಬ್ಬ ಸಭ್ಯ ವ್ಯಕ್ತಿಯಾಗಿದ್ದ. ಇವನ ಬಗ್ಗೆ ಕೇಳಿ ತಿಳ್ಕೊಂಡಿದ್ದಂಥ ಸ್ವಾಮೀಜಿ ಇವನನ್ನು ಭೇಟಿಯಾಗಿ ತನ್ನ ವಿದ್ಯೆಯನ್ನು ಪ್ರದರ್ಶಿಸೋ ಹಾಗೆ ಕೇಳ್ಕೊಳ್ತಾರೆ. ಆದರೆ ಆ ಮನುಷ್ಯ ಆಗ ಜ್ವರದಿಂದ ಹಾಸಿಗೆ ಹಿಡಿದಿದ್ದ. ಅವನು ಗುಣವಾದ ಮೇಲೆ ತನ್ನ ಇಂದ್ರಜಾಲ ವಿದ್ಯೆಯನ್ನು ಪ್ರದರ್ಶನ ಮಾಡ್ತೀನಿ ಅಂತ ಮಾತು ಕೊಟ್ಟ ಈತ. ಸಾಧುಗಳ ಸ್ಪರ್ಶದಿಂದ ರೋಗ ವಾಸಿಯಾಗತ್ತೆ ಅನ್ನೋ ನಂಬಿಕೆ ತುಂಬ ಜನರಲ್ಲಿದೆ. ಹಾಗೆ ಅವನು ಕೇಳ್ತಾನೆ, ಸ್ವಾಮೀಜಿ, ನೀವು ದಯವಿಟ್ಟು ನನ್ನ ತಲೆ ಮೇಲೆ ಕೈ ಇಟ್ಟರೆ ನನ್ನ ಜ್ವರ ವಾಸಿಯಾಗತ್ತೆ ಅಂತ ಬೇಡ್ಕೊಂಡ. ಅದಕ್ಕೆ ಒಪ್ಕೊಂಡಂಥ ಸ್ವಾಮೀಜಿ ಅವನ ತಲೆಯನ್ನು ಸ್ಪರ್ಶ ಮಾಡಿದ್ರು. ಜ್ವರ ಪವಾಡದೋಪಾದಿಯಲ್ಲಿ ಬಿಟ್ಟು ಹೋಯಿತು. ನಂತರ ಅವನು ತನ್ನ ಮಾತಿನ ಹಾಗೆ ತನ್ನ ವಿದ್ಯೆಯನ್ನು ಈಗ ಸ್ವಾಮೀಜಿಗೆ ತೋರಿಸೋದಕ್ಕೆ ಮುಂದಾಗಿದ್ದಾನೆ. ಸರಿ, ಅವನು ತನ್ನ ಕೌಪೀನವನ್ನು ಬಿಟ್ಟು ಉಳಿದೆಲ್ಲ ಬಟ್ಟೆಯನ್ನು ತೆಗೆದು ದೂರದಲ್ಲಿಟ್ಟ. ಆಗ ಚಳಿಗಾಲ ಆಗಿತ್ತು. ಆದ್ದರಿಂದ ಹೊದ್ಕೊಳ್ಳೋದಕ್ಕೆ ಒಂದು ಕಂಬಳಿಯನ್ನು ಕೂಡ ಕೇಳಿ ಪಡ್ಕೊಂಡಂಥ ಒಂದು ಮೂಲೆಯಲ್ಲಿ ಕುಳಿತುಕೊಂಡ. ಇಪ್ಪತ್ತೈದು ಜೊತೆ ಕಣ್ಣುಗಳು ಎವೆ ಇಕ್ಕದೆ ಅವನನ್ನೇ ದಿಟ್ಟಿಸ್ತಾ ಇದ್ವು. ಆ ಮನುಷ್ಯನ ಬಳಿ ಈಗ ಏನೇನೂ ಇಲ್ಲ ಅನ್ನೋದು ಎಲ್ರಿಗೂ ಖಾತ್ರಿಯಾಗ್ಬಿಟ್ಟಿದೆ. ಈಗ ಅವನು ಹೇಳ್ತಾನೆ, ನಿಮ್ಗೇನೇನು ವಸ್ತು ಬೇಕೋ ಅದೆಲ್ಲದನ್ನು ಚೀಟಿಯಲ್ಲಿ ಬರ್ಕೊಡಿ ಅಂತ ಕೇಳ್ದ. ಆ ಸ್ಥಳದಲ್ಲಿ ಅತ್ಯಂತ ದುರ್ಬಲವಾದಂಥ ಹಣ್ಣು ಹೂಗಳು, ದುರ್ಲಭವಾಗಿರುವಂಥ ಹಣ್ಣು ಹೂಗಳು, ಆ ಎಲ್ಲ ಹೆಸರುಗಳನ್ನು ಬರೆದು ಕೊಟ್ಟರು. ಏನಾಶ್ಚರ್ಯ, ನೋಡ್ತಾ ನೋಡ್ತಾ ಇದ್ದ ಹಾಗೆ ಆ ಮನುಷ್ಯನ ಕಂಬಳಿಯೊಳಗಿಂದ ಇವರು ಬಯಸಿದ್ದೆಲ್ಲದನ್ನು ಒಂದೊಂದಾಗಿ ತೆಗೆದುಕೊಡೋದಕ್ಕೆ ಪ್ರಾರಂಭಿಸ್ದ. ಗೊಂಚಲು ಗೊಂಚಲು ದ್ರಾಕ್ಷಿ, ರಸಭರಿತ ಕಿತ್ತಲೆ ಹಣ್ಣುಗಳು, ಘಮಘಮಿಸುವಂಥ ಹೂಗಳು, ಏನು ಬೇಕು ಅಂದರೆ ಅದು.
ಅವನು ಸೃಷ್ಟಿ ಮಾಡಿದಂಥ ಹಣ್ಣುಗಳೆಲ್ಲದನ್ನು ಒಟ್ಟುಗೂಡಿಸಿ ನೋಡಿದ್ರೆ ಅದು ಕಡೆಯ ಪಕ್ಷ ಅವನ ಶರೀರದ ಎರಡರಷ್ಟು ತೂಗ್ತಾಯಿತ್ತು. ಅಷ್ಟೇ ಯಾಕೆ, ಆ ಹಣ್ಣುಗಳನ್ನು ತಿಂದು ನೋಡೋ ಹಾಗೆ ಅವನು ಅಲ್ಲಿದ್ದವರೆಲ್ಲರಿಗೂ ಹೇಳ್ದ. ಆದರೆ ಈ ಇಂದ್ರಜಾಲದ ಹಣ್ಣುಗಳನ್ನು ತಿನ್ನೋದಕ್ಕಾದರೂ ಸಾಧ್ಯವೇನು? ಹಾಗಾಗಿ ಅಲ್ಲಿದ್ದವರೆಲ್ಲ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆಗ ಬ್ರಾಹ್ಮಣ ಹಣ್ಣುಗಳನ್ನು ತಾನೇ ತಿಂದು ತೋರಿಸ್ದ. ಇದನ್ನು ನೋಡಿದಾಗ ಎಲ್ಲರಿಗೂ ಧೈರ್ಯ ಬಂತು. ಹಣ್ಣುಗಳ ರುಚಿಯನ್ನು ನೋಡಿದ್ರು. ಎಲ್ಲವೂ ಕೂಡ ಅತ್ಯುತ್ತಮ ದರ್ಜೆಯ ಹಣ್ಣುಗಳಾಗಿತ್ತು. ಅಲ್ಲದೆ ಅವನು ರುಚಿಕಟ್ಟಾದಂತಹ ಬಿಸಿ ಬಿಸಿ ಅಡುಗೆಯನ್ನು ಕೂಡ ಉತ್ಪಾದಿಸ್ದ. ಕಡೆಯಲ್ಲಿ ರಾಶಿ ರಾಶಿ ಗುಲಾಬಿ ಹೂಗಳನ್ನು ಸೃಷ್ಟಿಸಿ ತೋರಿಸ್ದ. ಒಂದೊಂದು ಆಗತಾನೆ ಕಿತ್ತ ಹಾಗಿದ್ದಂತಹ ಹೊಚ್ಚ ಹೊಸ ಹೂಗಳು ಮುಂಜಾನೆ ಇಬ್ಬನಿಯ ಹಾಗೆ ಇದೆ, ಒಂದು ದಳವೂ ಕೂಡ ನಲಗಿಲ್ಲ. ಇದೆಲ್ಲದನ್ನ ನೋಡಿದಾಗ ಸ್ವಾಮೀಜಿ ಹೇಳ್ತಾರೆ, ನೀನಿದನ್ನೆಲ್ಲ ಹೇಗೆ ಮಾಡ್ತಿದ್ಯಾ ಅಂತ ಕೇಳಿದ್ರು. ಅದಕ್ಕೆ ಉತ್ತರ ಕೊಡ್ತಾ ಹೇಳ್ತಾನೆ, ಇದೆಲ್ಲ ಕೇವಲ ಕೈಚಳಕ ಅಷ್ಟೇ ಸ್ವಾಮೀಜಿ ಅಂತ ಹೇಳಿ ನುಣುಚ್ಕೊಂಡ್ಬಿಟ್ಟ. ಆದರೆ ಈ ಉತ್ತರ ಸ್ವಾಮೀಜಿಗೆ ಒಪ್ಪಿಗೆ ಆಗಲಿಲ್ಲ. ಅಷ್ಟೊಂದು ಬಗೆಯ ಅಷ್ಟೊಂದು ಪರಿಣಾಮಕಾರಿಯಾದಂಥ ವಸ್ತುಗಳನ್ನು ಅವನು ಎಲ್ಲಿಂದ ಹೇಗೆ ತೆಗಿತಾ ಇದ್ದಾನೆ, ಎಲ್ಲಿ ಅವತ್ಕೊಂಡಿದ್ದಾನೆ, ಅವತಿಟ್ಕೊಂಡಿದ್ದಾನೆ? ಅದು ಕೇವಲ ಚೈಲ್ಡ್ ಕೈಚಳಕ ಅಂತಂದರೆ ಯಾರ್ತಾರು ಯಾರಾದರೂ ಒಪ್ಕೊಳ್ತಾರೆ ಏನೋ? ಹಾಗಾಗಿ ಸ್ವಾಮೀಜಿಗೆ ಈ ಅನುಮಾನ ಇನ್ನೂ ಪರಿಹಾರ ಆಗಲಿಲ್ಲ. ಸ್ವಾಮೀಜಿ ಈ ಮನುಷ್ಯನನ್ನು ಈಗ ಸೂಕ್ಷ್ಮವಾಗಿ ಪರಾಮರ್ಶಿಸ್ತಾ ಇದ್ದಾರೆ. ತಾವು ಕಂಡಂತಹ ಅದ್ಭುತ ಘಟನೆಯ ಬಗ್ಗೆ ಮತ್ತೆ ಮತ್ತೆ ಆಳವಾಗಿ ಆಲೋಚನೆ ಮಾಡಿದ್ರು. ಕಡೆಗೆ ಈ ಬಗ್ಗೆ ಅವ್ರಿಗೊಂದು ತೀರ್ಮಾನಕ್ಕೆ ಬಂದರು. ಆ ಮನುಷ್ಯ ತೋರಿಸಿದಂತಹ ಇಂದ್ರಜಾಲ, ಅವನು ಉತ್ಪಾದಿಸಿದಂತಹ ವಸ್ತುಗಳೆಲ್ಲವೂ ಕೇವಲ ಮನೋಗ್ರಾಹ್ಯವಾಗಿರುವಂಥದ್ದು. ಅರ್ಥಾತ್ ಅಂದರೆ ನಾವು ನಿಜಕ್ಕೂ ಅಲ್ಲಿ ಇರುವಂಥದ್ದೇ ಇಲ್ಲ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮನಸ್ಸನ್ನು ವಿಶ್ವದ ಸಮಷ್ಟಿ ಮನಸ್ಸಿನ ಅಂಗ. ಹಾಗಾಗಿ ಪ್ರತಿಯೊಂದು ಮನಸ್ಸನ್ನು ಕೂಡ ಇತರ ಎಲ್ಲ ಮನಸ್ಸುಗಳ ಜೊತೆಗೆ ಸಂಪರ್ಕವನ್ನು ಹೊಂದಿದೆ, ಇದಂತೂ ಖಾತ್ರಿ. ಈ ಮನಸ್ಸಿನ ಲಕ್ಷಣಗಳನ್ನು, ಶಕ್ತಿಗಳನ್ನು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡು ಅಸಾಧಾರಣವಾದಂತಹ ಶಕ್ತಿಗಳನ್ನು ಈ ಯೋಗಿ ಗಳಿಸಿದ್ದಾನೆ. ಹಾಗೆ ಈ ಸಮಷ್ಟಿಯ ಮನಸ್ಸನ್ನು ತನ್ನ ಇಚ್ಛೆಗೆ ನಿಯಂತ್ರಿಸಿ ಇತರರ ಮನಸ್ಸಿನಲ್ಲಿ ಇಲ್ದಿರೋದನ್ನು ಕಾಣುವಂಥ, ಕೇಳುವಂತಹ ಭ್ರಮೆ ಹುಟ್ಟಿಸೋದಕ್ಕೆ ಇವನು ಸಮರ್ಥನಾಗಿದ್ದಾನೆ ಅನ್ನೋದು ಗೊತ್ತಾಯಿತು. ಮುಂದೆ ಅಮೆರಿಕಾದ ಲಾಸ್ ಏಂಜಲಸ್ನಲ್ಲಿ ಕೊಟ್ಟಂತಹ ಮನಸ್ಸಿನ ಶಕ್ತಿಗಳು ಅನ್ನೋ ಉಪನ್ಯಾಸದಲ್ಲಿ ಸ್ವಾಮೀಜಿ ಹೇಳ್ತಾರೆ, ಮನೋನಿಗ್ರಹ ಹಾಗೂ ಏಕಾಗ್ರತೆಯಿಂದ ಎಂತಹ ಅದ್ಭುತಗಳನ್ನು ಕೂಡ ಸಾಧನೆ ಮಾಡ್ಬೋದು ಅನ್ನೋದನ್ನು ವಿವರಿಸ್ತಾ ಈ ತಮ್ಮ ಅನುಭವವನ್ನು ಆ ಉಪನ್ಯಾಸದಲ್ಲಿ, ಅಂದರೆ ಮನಸ್ಸಿನ ಶಕ್ತಿಗಳು ಅನ್ನುವಂಥ ಉಪನ್ಯಾಸದಲ್ಲಿ ತಮ್ಮ ಅನುಭವವನ್ನು ಬಣ್ಣಿಸಿ ಹಂಚಿಕೊಳ್ತಾರೆ. ಹೈದರಾಬಾದಿನ ಅತ್ಯಂತ ಯಶಸ್ವಿ ಹಾಗೆ ಫಲಪ್ರದವಾದಂತಹ ಭೇಟಿಯನ್ನು ಮುಗಿಸ್ಕೊಂಡು ಫೆಬ್ರವರಿ ಹದಿನೇಳನೇ ತಾರೀಕು ಸ್ವಾಮೀಜಿ ಈಗ ಪುನಃ ಮದ್ರಾಸ್ ಕಡೆಗೆ ಹೊರಟರು. ಅವ್ರಿಗೆ ವಿದಾಯ ಹೇಳೋದಕ್ಕೆ ರೈಲು ನಿಲ್ದಾಣದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನ ಹೈದರಾಬಾದಲ್ಲಿ ಬಂದು ಸೇರಿದ್ದಾರೆ. ಅಂದರೆ ಈ ಅಲ್ಪಾವಧಿಯಲ್ಲೇ ಸ್ವಾಮೀಜಿ ಆ ಊರಿನಲ್ಲಿ ಉಂಟು ಮಾಡಿದಂತಹ ಪರಿಣಾಮವನ್ನು ನಾವು ಊಹಿಸಬೇಕು ಅಷ್ಟೆ. ಕೆಲವು ದಿನಗಳ ಹಿಂದೆಯಷ್ಟೇ ತಾವು ಕಂಡು ಕೇಳರಿಯದಿದ್ದಂತಹ ಅನಾಮಧೇಯ ಪರಿವ್ರಾಜಕ ಸನ್ಯಾಸಿ ಒಬ್ಬನ ಮೇಲೆ ಜನ ಇಷ್ಟೊಂದು ಭಕ್ತಿ ವಿಶ್ವಾಸ ಪಡ್ಕೊಳ್ಬೇಕು ಅಂದರೆ ಆ ವ್ಯಕ್ತಿಯ ಆ ವ್ಯಕ್ತಿತ್ವದ ಆಕರ್ಷಣೆ ಅದೆಷ್ಟು ಪ್ರಬಲವಾಗಿರಬೇಕು ಅನ್ನೋದನ್ನು ನಾವು ಭಾವಿಸಿದ್ರಷ್ಟೇ ಅದನ್ನು ಗ್ರಹಿಸೋದಕ್ಕೆ ಸಾಧ್ಯ. ಅವರ ಮಾತಲ್ಲಿ ಅದೆಂತಹ ಮೋಡಿ ಇದ್ದಿರಬೇಕು. ಬಾಬು ಕಾಳಿಚರಣ ಚಾಟರ್ಜಿ ಬರೀತಾ ಹೇಳ್ತಾನೆ, ಸ್ವಾಮೀಜಿಯ ಪವಿತ್ರ ಹಾಗೆ ಸರಳ ಸ್ವಭಾವ, ಅವರ ಕಟುತರ ಆತ್ಮ ಸಂಯಮ ಹಾಗೆ ತೀವ್ರ ಧ್ಯಾನಶೀಲತೆ ಇವುಗಳು ಹೈದರಾಬಾದಿನ ಜನರ ಮನಸ್ಸಿನ ಮೇಲೆ ಅಚ್ಚಳಿಯದ ಮುದ್ರೆಯನ್ನು ಒತ್ತುಬಿಡ್ತು ಅಂತ. ಸ್ವಾಮೀಜಿ ಮದ್ರಾಸಿಗೆ ಹಿಂದಿರುಗ್ತಾ ಇದ್ದ ಹಾಗೆ ಅವ್ರಿಗಾಗಿ ಕಾದು ನಿಂತಿದ್ದಂಥ ಶಿಷ್ಯರು ಜಯಘೋಷದೊಂದಿಗೆ ಸಂಭ್ರಮದಿಂದ ಈಗ ಸ್ವಾಮೀಜಿಯನ್ನ ಬರಮಾಡಿಕೊಂಡ್ರು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.